ನಮಸ್ಕಾರ ಎಲ್ಲರಿಗೂ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಮಾದಪ್ಪನ ದರ್ಶನ ಮಾಡಿಕೊಂಡು ಬಂದಿರೋ ವಿಡಿಯೋ ಹಾಕಿದ್ದೆ. ಇದು ದರ್ಶನ ಮಾಡಿ ನೆಕ್ಸ್ಟು ಬ್ಲಫ್ಗೆ ಹೋಗ್ತಾ ಇದ್ದೀವಿ. ಓನ್ ವೆಹಿಕಲ್ಲಿ ಹೋಗೋರೆಲ್ಲ ಸಾಮಾನ್ಯವಾಗಿ ಮಾದಪ್ಪನ ದರ್ಶನ ಮಾಡಿಕೊಂಡು ಸುತ್ತಮುತ್ತ ಇರೋ ಪ್ಲೇಸ್ಗಳಿಗೆಲ್ಲ ಹೋಗ್ತಾರೆ. ಅದರಲ್ಲಿ ಈ ಬ್ಲಫ್ ಆಗಿರ್ಬೋದು, ಮತ್ತು ತಲಕಾಡಾಗಿರ್ಬೋದು, ಬೆಳಗಿರಂಗನ ಬೆಟ್ಟ ಆಗ್ಬೋದು, ಸುಮಾರು ಪ್ಲೇಸ್ಗಳಿದೆ. ದೂರದಿಂದ ಮೈಸೂರು, ಬೆಂಗಳೂರಿಂದ ಬರೋರು ಈ ಥರ ಎಲ್ಲ ಒಂದು ಪ್ಲೇಸ್ಗಳನ್ನು ಕವರ್ ಮಾಡಿಕೊಂಡು ಸಹ ಹೋಗ್ಬೋದು. ನಾವೂ ಅಷ್ಟೇ, ನನ್ನ ಮಗಳು ಹುಟ್ಟಿದ ಮೇಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋದರೆ ಈ ಥರ ಅವಳಿಗೆ ಬ್ಲಫ್ಗೆ ಕರ್ಕೊಂಡು ಹೋಗ್ತೀವಿ ನೀರನ್ನು ತೋರಿಸೋದಕ್ಕೆ. ಇಲ್ಲಾಂದರೆ ಒಂದೊಂದು ಸಲ ರಜದಲ್ಲಿ ಅಕ್ಕನ ಮನೇಲಿದ್ದಾಗ ಅಕ್ಕನ ಮನೆಯಿಂದನೂ ಕರ್ಕೊಂಡೋಗಿ ಭಾವ ನನ್ನ ಮಗಳಿಗೆ ಬ್ಲಫ್ ತೋರಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಆಗ ಒಂದು 20 ವರ್ಷದ ಹಿಂದೆ ಹೋಗ್ತಾ ಇದ್ದಾಗ ಇನ್ನೂ ಚೆನ್ನಾಗಿತ್ತು. ಆ ದರ್ಗಾದಲ್ಲಿ ಎಲ್ಲ ಕೆಳಗಡೆ ಎಲ್ಲ ಬಿಡ್ತಿದ್ರು. ಬಂಡದ ಮೇಲೆಲ್ಲ ಹೋಗಿ ಕೂತು ಊಟ ಎಲ್ಲ ಮಾಡಿ ಅಲ್ಲೆಲ್ಲ ನೀರಲ್ಲಿ ಆಟ ಆಡಿಕೊಂಡು ಸಹ ನಾವು ಬಂದಿದ್ದ ದಿನಗಳು ಇದೆ. ಇವಾಗೆಲ್ಲ ತುಂಬ ಸ್ಟ್ರಿಕ್ಟ್ ಮಾಡಿ ಎಲ್ಲ ಕಡೆಯೂ ಕವರ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮೇಲೆ ನೋಡಿಕೊಂಡು ಫೋಟೋಸ್ಗಳು ತಗೊಂಡು ಬರಬೇಕು. ಮತ್ತು ಕೆಳಗಡೆ ಎಲ್ಲ ಇಳಿಗಿ ನೀರಲ್ಲಿ ಆಟ ಆಡಿ ತೆಪ್ಪದಲ್ಲೆಲ್ಲ ಕೂತ್ಕೋತಿದ್ವಿ ಆವಾಗ. ಆವಾಗಿನ ದಿನಗಳೇ ತುಂಬ ಚೆನ್ನಾಗಿತ್ತು. ಕೆಳಗಡೆ ಅಷ್ಟು ಎಂಜಾಯ್ ಮಾಡ್ತಿದ್ವಿ ಹೋಗಿ ನೀರಲ್ಲೆಲ್ಲ. ಇವಾಗ ಎಲ್ಲೋ ಕೆಳಗಡೆ ಬಿಡೋದಿಲ್ಲ. ಅದನ್ನೆಲ್ಲ ನನ್ನ ಮಗಳಿಗೆ ನಾವು ಹೋಗಿರೋ ಹಿಂದಿನ ಮೂಮೆಂಟ್ಗಳನ್ನೆಲ್ಲ ಹೇಳ್ಕೊಂಡು ಬರ್ತಾಯಿದ್ದೆ, ತೋರಿಸ್ಕೊಂಡು. ಅವಳಂತೂ ಸುಮಾರು ಸಲ ನೋಡಿದ್ದಾಳೆ ಬ್ಲಫ್ನ. ನಮ್ಮ ವಿಹಾನ್ ಪುಟಾಣಿಗೆ ಇದೇ ಫಸ್ಟ್ ಟೈಮು. ಅವನಿಗೂ ಇವಾಗ ಎಲ್ಲ ಪ್ಲೇಸ್ಗಳನ್ನು ತೋರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅವನು 3 ವರ್ಷ ಆಯಿತು ಬಂತು. ಎಲ್ಲ ಪ್ಲೇಸ್ಗಳನ್ನು ನೋಡಲಿ ಅಂತ ನಮ್ಮ ಭಾವನಿಗೆ ಮಕ್ಕಳನ್ನು ಎಲ್ಲ ಪ್ಲೇಸ್ಗಳಿಗೂ ಕರ್ಕೊಂಡೋಗಿ ತೋರಿಸೋದು ಅಂದರೆ ತುಂಬ ಇಷ್ಟ. ನನ್ನ ಮಗಳಿಗೂ ತುಂಬ ತೋರಿಸಿದ್ದಾರೆ. ಈಗ ವಿಹಾನ್ ಪುಟಾಣಿಗೂ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲನೂ. ಅದನ್ನು ಒಂದೊಂದಷ್ಟು ನಾನು ವಿಡಿಯೋ ಮಾಡಿ ಇಟ್ಕೊಂಡಿರೋದನ್ನು ಇವಾಗ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇರೋದು. ಬ್ಲಫೆಲ್ಲ ನೋಡಿಕೊಂಡು ಎಲ್ಲ ಮಕ್ಕಳಿಗೆ ತೋರಿಸ್ಕೊಂಡು ಮತ್ತು ಊಟದ ಟೈಮ್ ಆಯಿತು. ಅಲ್ಲೇ ಮಯೂರ ಹೋಟ್ಲಿದೆ, ಅಲ್ಲೇ ಬಂದು ಊಟ ಆರ್ಡ್ರ್ ಮಾಡ್ತಾಯಿದ್ದೀವಿ. ನಾನು ಈ ಮಯೂರ ಹೋಟ್ಲಿಗೆ ಫಸ್ಟ್ ಟೈಮನ್ನೇ ಬಂದಿರೋದು. ಯಾಕಂದರೆ ಅಕ್ಕನ ಮನೆಯಿಂದ ಬಂದಾಗ ಊಟ ಮುಗಿಸ್ಕೊಂಡೇ ಬರ್ತಿದ್ದು. ಊಟ ಒಂದು 2 ಅವರ್ ನೋಡಿಕೊಂಡು ಹೋಗ್ತಿದ್ವಿ ಮನೆಗೆ. ಮಹದೇಶ್ವರನ ಬೆಟ್ಟದಿಂದ ಬಂದಾಗ ಅಂದರೆ ನಮ್ಮ ಗ್ರೂಪ್ ಜೊತೆಲೆಲ್ಲ ಬರ್ತಾಯಿದ್ವಿ ನಾವು, ಒಂದು 10-15 ಸೀಟು ಎಲ್ಲ ನೋಡಿಕೊಂಡು ವಾಪಸ್ ಮನೆಗೇ ಹೋಗ್ತಿದ್ವಿ. ಇದೇ ಫಸ್ಟ್ ಟೈಮ್ ನಾನು ಮಯೂರ ಹೋಟ್ಲಲ್ಲಿ ಟೇಸ್ಟ್ ಮಾಡ್ತಾ ಇರೋದು. ಅಕ್ಕ ಮಾಡಿದ್ದಾಳೆ ಸುಮಾರು ಸಲ, ಆದ್ದರಿಂದ ಇಲ್ಲೇ ಊಟ ಮಾಡೋಣ ಅಂತ ಹೇಳಿದ್ದಕ್ಕೆ ಹೋಗಿದ್ವಿ. ಎಲ್ಲರೂ ಚಪಾತಿ ಮತ್ತು ವೆಜ್ ಕಡಾಯಿ ಮತ್ತು ಪನ್ನೀರ್ ಗ್ರೇವಿ ಮತ್ತು ಗೋಬಿ ಮಂಚೂರಿ ಮತ್ತು ಫ್ರೈಡ್ ರೈಸು, ವೆಜ್ ಬಿರಿಯಾನಿ ಒಂದಷ್ಟು ಆರ್ಡ್ರ್ ಮಾಡಿದ್ವಿ. ಎಲ್ಲ ಶೇರ್ ಮಾಡಿಕೊಂಡು ಇವಾಗ ಊಟ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಒಂಥರ ನೋಡ್ಬೋದು, ಈ ಥರ ಒಂದು ಫ್ಯಾಮಿಲಿ ಜೊತೇಲಿ ಹೋಗೋದು ನನಗೆ ತುಂಬ ಇಷ್ಟ. ಒಬ್ಬೊಬ್ಬರು ಬರೀ ಪೇರು ಗಂಡ ಹೆಂಡ್ತಿನೇ ಹೋಗೋಕೆ ಇಷ್ಟಪಡ್ತಾರೆ. ನನಗಾಗಲಿ ನಮ್ಮ ಅಕ್ಕನಿಗಾಗಲಿ ನಾವು ಮದುವೆಯಾಗಿ ಇಷ್ಟು ವರ್ಷ ಆಯಿತು, ಯಾವಾಗ್ಲೂ ಪೇರ್ ಹೋಗೋದು ತುಂಬ ಕಡಿಮೆನೇ. ನಾವೊಂದು ಮೈಸೂರು ಶಾಪಿಂಗ್ ಅಂತ ಆ ಥರ ಹೋದ್ರಷ್ಟೇ ನಾನು ನಮ್ಮ ಯಜಮಾನ್ರು ಹೋಗೋದು. ಅದು ಬಿಟ್ಟರೆ ಒಂದು ಫಿಲಮ್ಗೂ ಸಹ ಈ ಥರನೇ ಎಲ್ಲ ಫ್ಯಾಮಿಲಿ ಜೊತೆಲೇ ಹೋಗೋಕೆ ಇಷ್ಟಪಡ್ತೀನಿ. ನಮ್ಮ ಅಕ್ಕನೂ ಹಂಗೇನೆ, ಇಬ್ಬಿಬ್ಬರೇ ಹೋಗೋಕ್ಕೇ ಬೇಜಾರು ಅನಿಸುತ್ತೆ. ನಾನು ಮದುವೆಯಾಗಿ ಈ ವರ್ಷಕ್ಕೆ ಇನ್ನೇನು 20 ವರ್ಷಕ್ಕೆ ಕಾಲಿಡ್ತಾಯಿದ್ದೀನಿ. ನಾನು ನಮ್ಮ ಯಜಮಾನ್ರು ಬರೀ ಒಂದೇ ಫಿಲಮ್ ನೋಡಿರೋದು. ಅಕ್ಕ ಅಂತೂ ಅದನ್ನು ನೋಡಿಲ್ಲ. ಎಲ್ಲ ಈ ಥರ ಗ್ರೂಪ್ಗಳ ಜೊತೇಲಿ ನಮ್ಗಳ ಜೊತೆಲೇ ಅಕ್ಕ ಭಾವನೂ ಒಂದು ಫಿಲಮ್ಗೆ ಆಗಲಿ ಇನ್ನೊಂದು ಟ್ರಿಪ್ಪು ಏನೇ ಆದ್ರೂ ಈ ಥರ ಒಟ್ಟಿಗೆ ಹೋಗೋಕೆ ಇಷ್ಟಪಡೋದು. ಅಕ್ಕ ನನ್ನ ಸ್ವಭಾವ ಈ ಥರ ಎಲ್ಲ ಒಟ್ಟಿಗೆ ಹೋಗಿ ಖುಷಿ ಖುಷಿಯಾಗಿ ಪ್ಲೇಸ್ಗಳನ್ನು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋದು ನಮ್ಮ ಅಕ್ಕ ನಂದು ಒಂದೇ ಥರ ಸ್ವಭಾವ. ನಿಮ್ಮಲ್ಲೂ ಕೆಲವರಲ್ಲಿ ಹಿಂಗೆ ಇದ್ದರೆ ಇರ್ಬೋದು, ಒಬ್ಬೊಬ್ಬರು ಪೇರಾಗಿ ಹೋಗೋಕೆ ಇಷ್ಟಪಡ್ತಾರೆ. ಪೇರ್ ಹೋಗೋದಕ್ಕಿಂತನೂ ಈ ಥರ ಹೋಗೋದ್ರಲ್ಲಿ ತುಂಬ ಮಜಾ ಇರುತ್ತೆ. ಯಾರೆಲ್ಲ ಹೋಗಿಲ್ಲ ಒಂದ್ಸಲಿ ಹೋಗಿ ನಿಮ್ಮ ಫ್ಯಾಮಿಲಿ ಜೊತೇಲಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೇಲಿ ತುಂಬ ಖುಷಿ ಕೊಡುತ್ತೆ ನಮಗೆ. ಆ ಪ್ಲೇಸ್ ನೋಡೋದ್ರ ಜೊತೆಗೆ ನಾವೆಲ್ಲ ಫ್ಯಾಮಿಲಿ ಹೋಗೋದು ಒಂದು ಖುಷಿನೇ ಕೊಡುತ್ತೆ. ಅದನ್ನು ಯಾವಾಗ್ಲೂ ನಾವು ಆ ಮೂಮೆಂಟ್ಗಳನ್ನು ಮರೆಯೋದಕ್ಕೆ ಆಗಲ್ಲ ನಾವು ಇರೋ ತನಕ ಅಂತ ಹೇಳ್ತಾ, ಹಾಗೆ ಊಟ ಮುಗಿಸಿ ಹಾಗೆ ಅಮ್ಮನವರ ದರ್ಶನಕ್ಕೆ ಬಂದ್ವಿ. ದೇವ್ರ ದರ್ಶನನೂ ಮಾಡಿಕೊಂಡು ಇವಾಗ ಮನೆಗೆ ಹೊರಡ್ತೀವಿ. ಇದಿಷ್ಟು ಬೆಟ್ಟದ್ದು ಹಾಗೆ ಬ್ಲಫ್ದು ವಿಡಿಯೋ ಆಗಿತ್ತು ಅಂತ ಹೇಳ್ತಾ, ನಿಮಗೇನಾದರೂ ಈ ಥರ ನಮ್ಮ ಫ್ಯಾಮಿಲಿ ಬಗ್ಗೆ ಇಷ್ಟ ಆದರೆ ನಿಮಗೆ ನಮಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ಲೈಫ್ ಸ್ಟೈಲ್ ಬಗ್ಗೆ ಇನ್ನೂ ಹೆಚ್ಚೆಚ್ಚು ಮತ್ತು ನನ್ನ ಅನುಭವದ ಮಾತುಗಳು, ಒಂದಷ್ಟು ನನ್ನ ಆ್ಯಕ್ಟಿವಿಟೀಸ್ಗಳ ಬಗ್ಗೆ ಇನ್ನೂ ಶೇರ್ ಮಾಡ್ಕೋತೀನಿ. ನನ್ನ ಹೆಲ್ತ್ ಚೆನ್ನಾಗಿದ್ದರೆ ಖಂಡಿತ ನಾನು ನನ್ನ ಲೈಫ್ ಸ್ಟೈಲ್ ಬಗ್ಗೆ ಇನ್ನೂ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆದರೆ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.